ನಮಸ್ಕಾರ, ನಾನು ಕಲ್ಲಪ್ಪಣ್ಣ ಆ ನದಿಯ ದೋಣಿಯಲ್ಲಿ ಸಾಗ್ತಾ ಇದ್ದೆವು. ದೋಣಿಯಲ್ಲಿ ಒಂದೆಂಟು ಜನ ಕೂತ್ಕೊಂಡಿದ್ರು. ನಾವು ಅವ್ರ ಜೊತೆ ಕೂತ್ಕೊಂಡಿದ್ದೆವು. ಎಲ್ಲರೂ ಅವ್ರವ್ರ ಪಾಡಿಗೆ ಮಾತಾಡಕತ್ತಿದ್ರು. ಹಂಗ ನಾನು ಕಲ್ಲಪ್ಪಣ್ಣನು ಮಾತಾಡಕತ್ತಿದ್ದೆವು. ಮಾತಾಡುವಂತ ಸಂದರ್ಭದಲ್ಲಿ ಕಲ್ಲಪ್ಪಣ್ಣ ಹೇಳ್ತಾನ, ನೋಡುತ್ತಪ್ಪ, ಈ ದೋಣಿ ಸುತ್ತಲೂ ನೀರದ, ಆದ್ರೂ ಆ ನೀರಿನ ಮ್ಯಾಗ ದೋಣಿ ಅದ. ಅದಕ್ಕಾಗಿ ದೋಣಿಗೆ ಬಹಳಷ್ಟು ಬೆಲೆ ಅದ. ಅದೇ ಅದು ನೀರಿನೊಂದಿಗೆ ಒಂದಾಗಿ ಮುಳುಗ್ತಿತ್ತು ಅಂದ್ರ ಅದಕ್ಕ ಬೆಲೆ ಇರ್ತಿದ್ದಿಲ್ಲ. ದೋಣಿ ನೀರಿನೊಳಗೆ ಇದ್ರೂ ಅದರಿಂದ ಹೊರಗಾದ, ಅದಕ್ಕ ಬಹಳಷ್ಟು ಬೆಲೆ ಅದ. ಅದೇ ನೀರ್ ದೋಣಿ ಒಳಗೆ ಸೇರ್ತು ಅಂದ್ರ ಈ ದೋಣಿ ತೇಲಕ್ ಸಾಧ್ಯ ಇಲ್ಲ, ಅದು ಮುಳುಗಿ ಬಿಡ್ತು. ಅಂದೆ, ಅಲ್ವ ಕಲ್ಲಪ್ಪಣ್ಣ, ನೀರ್ ಒಳತ್ರ ಉಳಿತೀವಿ ನಾವು, ಅದು ದೋಣಿ ಒಳಗೆ ಬಂತಂದ್ರ ನಾವು ಉಳಿಯಲ್ಲ, ದೋಣಿನೂ ಉಳಿಯಲ್ಲ, ಎರಡೂ ನಾಶ ಆಗ್ತಿಪ್ಪ. ಅವಾಗ ಹೇಳ್ದ ಕಲ್ಲಪ್ಪಣ್ಣ, ನೀರಿನ ಮ್ಯಾಗಿದ್ರು ಕೂಡ, ನೀರಿಗೆ ಸಂಪರ್ಕದಲ್ಲಿದ್ರೂ ಕೂಡ ತನ್ನೊಳಗ ನೀರ್ ಬರಕ್ ಬಿಡೋದಿಲ್ಲ ಇದು. ಮತ್ತ ಹಗರಾಗ್ಯದ, ಹಗರಿನ ಸಲುವಾಗಿ ಆರಾಮಾಗಿ ತೇಲಕತ್ತದ. ಅದೇ ನೀರು ಹೆಚ್ಚಿಗೆ ಸೇರ್ತು ಅಂದ್ರ ಅದು ಭಾರ ಆಗ್ತದ, ಆಗ ಅದು ಮುಳುಗಿ ಹೋಗ್ತದ. ಹಂಗ ಈ ಪ್ರಪಂಚದಲ್ಲಿಯೂ ಕೂಡ ನಾವು ದೋಣಿ ಹಂಗ ಇರೋದನ್ನ ಕಲಿಬೇಕಾಗ್ತದ. ದೋಣಿ ಹೆಂಗ್ ತೇಲ್ತಾ ಇರ್ತದ, ನೀರಿನೊಳಗಿತ್ತೆ ನೀರಿನ ಮ್ಯಾಗ ತೇಲ್ಕಸ್ತದ. ಹಂಗ ನಾವು ಪ್ರಪಂಚದಲ್ಲಿ ಇದ್ನು ಮ್ಯಾಗ ಆರಾಮಾಗಿ ತೇಲ್ಕೊಂತಿರ್ಬೇಕು. ಅನೇಕ ವಿಚಾರಗಳು ಇಲ್ಲಿ ನಮ್ಮ ಸುತ್ತಮುತ್ತಲೆಲ್ಲ ಅದಾವ. ಆ ಎಲ್ಲಾ ವಿಚಾರಗಳಿಂದ ನಾವು ಹೊರಗೆ ಇರ್ಬೇಕು. ಆ ವಿಚಾರಗಳು ಒಳಗ್ ಬರಕ್ ಬಿಟ್ಟೆವು, ನಮ್ಮ ಮನಸ್ಸು ಭಾರ ಆಗ್ತದ, ನಮ್ಮ ಜೀವನನೂ ಭಾರ ಆಗ್ತದ, ಆಗ ನಮ್ಮ ಜೀವನ ಮುಳುಗಿ ಹೋಗ್ತದ ಅನ್ನುವ ಮಾತು ಕಲ್ಲಪ್ಪಣ್ಣಂತು. ಹೋಗ್ಬಿಡಪ್ಪ ಅಂದೆ ನಾವು. ಕಲ್ಲಪ್ಪಣ್ಣನ ಮಾತತ್ತು ನಿಜ. ಯಾಕಂದ್ರೆ ಈಗ ಪ್ರಪಂಚ ಒಂದು ಭವಸಾಗರದಲ್ಲಿ, ಭವಸಾಗರ ಅಂತಂದಿದ್ದಾರೆ ನಮ್ಮ ಹಿರಿಯರೆಲ್ಲ, ಮಹಾತ್ಮರೆಲ್ಲ. ಈ ಭವಸಾಗರದಲ್ಲಿ ನಾವು ನಮ್ಮ ಜೀವನ ಯಾತ್ರೆಯನ್ನ ಮಾಡ್ಬೇಕಾಗ್ಯದ. ಮಾಡುವಂತ ಸಂದರ್ಭದಲ್ಲಿ ನಾವು ಸುಖವಾಗಿ ತಿನ್ಕೊಂಡು ಹಾಯಾಗಿ ಇರ್ಬೇಕು ಅಂತಂದ್ರ, ದಂಡೆಗೆ ತಲುಪ್ಬೇಕು ಅಂತಂದ್ರ ಅನೇಕ ವಿಚಾರಗಳಿಂದ ನಾವು ದೂರನೇ ಇರ್ಬೇಕಾಗ್ತದೆ. ನಮ್ಮ ಸುತ್ತಮುತ್ತಲು ಇರ್ತಾವ, ಅವು ನಮ್ಗೆ ಅಂಟ್ಕೊಂಡೇ ಇರ್ತಾವ. ನೀರ್ ಯಾಕ ದೋಣಿಗೆ ಅಂಟ್ಕೊಂಡಿರ್ತದ, ಅಂಟ್ಕೊಂಡೇ ಇರ್ತಾವ. ಆದ್ರೆ ದೋಣಿ ಮಾತ್ರ ತನ್ನೊಳಗ್ ನೀರ್ ಬರಕ್ ಬಿಡಲ್ಲ. ಹಂಗ ನಮ್ಮ ಸಂಗಟ ನಮ್ಮ ಜೊತೆಗೆ ಸಾಕಷ್ಟು ವಿಚಾರಗಳು ಅಂಟ್ಕೊಂಡಿರ್ತಾವ. ಆದ್ರೆ ಆ ವಿಚಾರಗಳನ್ನ ನಮ್ಮ ಮನದಾಳದಲ್ಲಿ ನಾವು ಇಳಿಯಾಕ್ ಬಿಡಬಾರ್ದು. ಮನದಾಳದಲ್ಲಿ ಏನಾದ್ರು ಇಳಿಯಾಕ್ ಬಿಟ್ಟೆವು, ಮನಸ್ಸು ಭಾರ ಆಗ್ತದ, ಮನಸ್ಸು ಮುಳುಗಿ ಹೋಗ್ತದ. ಬರೇ ಮನಸ್ಸು ಭಾರ ಹಿಂಗ್ ಮನಸ್ಸು ಮುಳುಗಿ ಹೋಗೋದಿಲ್ಲ, ನಮ್ಮ ಜೀವನನೂ ಮುಳುಗಿಸ್ತದ. ಜೀವನದಲ್ಲಿ ಸಂತೋಷಗಳು ಎಲ್ಲ ಕಳ್ಕೊಂಡ್ಬಿಡ್ತೀವಿ, ದುಃಖಗಳು ಹೆಚ್ಚಾಗ್ತದೆ, ಹೆಚ್ಚು ಮಾಡ್ಕೊಂಡ್ ಕುಲ್ಲತ್ತಿ. ಇಲ್ಲಿ ನಾವು ಕೂಡ ದೋಣಿಯಂತೆ ಹಗುರವಾಗಿ ಇರ್ಬೇಕಾಗ್ತದ. ಹಗುರವಾಗಿರ್ಬೇಕಾದ್ರೆ ಅನೇಕ ವಿಚಾರಗಳಿಂದ ನಾವು ದೂರ ಇರ್ಬೇಕಾಗ್ತದೆ. ನಮ್ಮೊಳಗ ಮನಸ್ಸಿನಾಗ ಸೇರಕ್ ನಾವು ಬಿಡಬಾರ್ದು. ನಿರ್ಲಿಪ್ತತೆಯನ್ನ ನಾವು ಹೊಂದಬೇಕು. ಮತ್ತೆ ಎಲ್ಲಾ ವಿಚಾರಗಳನ್ನೆಲ್ಲ, ಕೆಲವೊಂದು ವಿಚಾರಗಳು ನಮ್ಮ ಆರೋಗ್ಯಕ್ಕೆ ಮಾರಕ ಅಂತ ವಿಚಾರಗಳಿಂದ ನಾವು ದೂರನೇ ಇರ್ಬೇಕಾಗ್ತದೆ. ಅವು ಯಾವ್ಯಾವು ಅನ್ನೋದು ನಮ್ಮ ನಮ್ಮ ಮನಸ್ಸಿಗೆ ಗೊತ್ತಿರ್ತದ. ಸುಮ್ಮನೆ ಅನಾವಶ್ಯಕ ವಿಚಾರಗಳನ್ನ ನಾವು ತಲೆ ತೆಕ್ಕೊಂಡು ಜೀವನ ಭಾರ ಮಾಡ್ಕೊಂತೀವಿ, ಮನಸ್ಸನ್ನು ಭಾರ ಮಾಡ್ಕೊಂತೀವಿ. ಅದರಿಂದ ಏನು ಆಗೋದ್ನಲ್ಲ, ಹೋಗೋದ್ನಲ್ಲ. ಸಾವು ಅನ್ನೋದು ಎಲ್ಲರಿಗೂ ಆದ ಒಂದು ಉದಾಹರಣೆ ಹೇಳ್ಬೇಕಂದ್ರ, ಸಾವು ಎಲ್ಲರಿಗೂ ಅದ ಅನ್ನೋದು ಎಲ್ಲರಿಗೂ ಗೊತ್ತ. ಆದ್ರೆ ಯಾರು ವಿಚಾರ ಹಚ್ಕೊಂಡು ನಾಳೆಗ್ ಸಾಯ್ತೀವು, ನಾಳೆ ಸಾಯ್ತೀವು, 100 ವರ್ಷ ಬಿಟ್ಟು ಸಾಯ್ತೀವು ಗೊತ್ತಿಲ್ಲ. ಸಾಯೋದಂತೂ ಸತ್ಯ. ಆದ್ರೆ ಅದ್ರ ಬಗ್ಗೆ ನಾವು ವಿಚಾರ ಮನಸ್ಸಿನ ತಗೊಂಡು ಇಲ್ಲ, ಅದನ್ನ ಹೊರಗೆ ಐತಿ. ಆದ್ರ ಒಂದು ಗೊತ್ತದ, ಒಂದಿಲ್ಲ ಒಂದಿನ ನಾವು ಹೋಗ್ತೀವಿ ಅಂತ. ನೋಡ್ರಿ, ಸಾವು ಅನ್ನೋದು ಖಚಿತ ಇರ್ತಕ್ಕಂಥ ವಿಚಾರದವನ್ನ ನಮ್ಮ ಮನಸ್ಸಿನಾಗ ನಾವು ಬರಕ್ ಬಿಟ್ಟಿಲ್ಲ. ಬಿಟ್ರ ಬದುಕೆ ಅಲ್ಲೋಲ ಕಲ್ಲೋಲ ಆಗಿ ಹೋಗ್ತದ ನಮ್ದು. ಅದ್ರ ಬಗ್ಗೆ ಚಿಂತೆ ಮಾಡ್ಕೊಂಡ್ ನಾ ಸಾಯ್ತೀನಿ ಚಿಂತೆ ಮಾಡ್ಕೊಂಡ್ ಕುಂತೇವಕರ ಬದುಕನ್ ಸಾಧ್ಯವೇ ಇಲ್ಲ. ಹಂಗ ಅನೇಕ ವಿಚಾರಗಳು ಸಾಕ, ಅದು ಸತ್ಯದ ವಿಚಾರನೇ ಮನಸ್ಸಿಗೆ ಹಚ್ಕೊಂಡಿಲ್ಲ, ಇನ್ನು ಅಸತ್ಯದ ವಿಚಾರಗಳು ನಾವು ಮನಸ್ಸಿಗೆ ಹಚ್ಕೊಂತೀವಿ. ಅದಕ್ಕೆ ಸಂಬಂಧನೇ ಇರಲ್ಲ ಅಂತ ತೊಗೊಂಡು ನಾವು ಚಿಂತೆ ಮಾಡ್ಕೊಂಡ್ ಕುಂತತ್ತಿ. ಯಾರ್ಯಾರ್ದೋ ವಿಚಾರಗಳನ್ನ, ಯಾವ್ಯಾವುದೋ ವಿಚಾರಗಳನ್ನ ತೊಗೊಂಡು ಮನ್ಸು ಭಾರ ಮಾಡ್ಕೊಂಡ್ ಕುಂತತ್ತಿ. ಅವ್ರು ಹಿಂಗಂದ್ರು, ಇವ್ರು ಹಿಂಗ, ಅವ್ರು ಹಿಂಗ್ ಮಾಡಿದ್ರು, ಇವ್ರು ಹಿಂಗ್ ಮಾಡಿದ್ರು, ಹೋಲ್ ಬಿಡು ಅಂತಂದು, ಹೋಲ್ ಬಿಡು ಅಂತಂತಂದ ಹತ್ರ ನಾವು ಬಹಳ ಹಗುರ ಆಗಿರ್ತೀವಿ. ಆ ಹಗುರ ಆಗಿರೋದನ್ನ ನಾವು ಕಲಿಬೇಕು. ಯಾವ ನಮ್ಮ ಜೀವನಕ್ಕೆ ಅವಶ್ಯ ಆತಮ, ನನ್ನ ಜೀವನದ ಪ್ರಗತಿ ಏನು ಅವಶ್ಯಕ ಅಂತ ವಿಚಾರಗಳನ್ನ ನನ್ನ ಮನಸ್ಸಿನ ನಾನು ಅವಕಾಶ ಮಾಡಿಕೊಡ್ಬೇಕು ಹೊರತು ಅನಾವಶ್ಯಕ ವಿಚಾರಗಳನ್ನು, ಇತರರ ಕುರಿತ ವಿಚಾರಗಳು ಬ್ಯಾಡ, ನಮ್ಮ ಒಲ್ಲವು. ಸುಮ್ಮನೆ ಭಾರ ಮಾಡ್ಕೊಂಡು ನಮ್ಮ ಜೀವನ ಮುಗಿಸ್ಕೋದು, ನಮ್ಮ ಮನಸ್ಸು ಭಾರ ಮಾಡ್ಕೊಂಡು ತ್ರಾಸ ಮಾಡ್ಕೋದ ಅರ್ಥ ಇಲ್ಲ. ಎಷ್ಟು ಹಗರಾಗ್ತೀವಿ ಅಷ್ಟು ಆನಂದದಿಂದ ತೇಲ್ತೀವಿ.
ತೇಲ್ಕೊಂತ ಇರ್ಬೇಕಾಗ್ಯದ ಇಲ್ಲಿ ದೋಣಿ ಅಂತೆ. ನೋಟ ತೇಲ್ತಾ ಹೊಯ್ದಾಡ್ತಾ ಇತ್ತು, ನೃತ್ಯ ಮಾಡ್ಕೋದು, ಯಾಕಂದ್ರೆ ಅದರ ಆನಂದದಾಗ ಅದ. ಅದೇ ನೋಡ್ರಿ, ದೋಣಿ ಮುಳುಗಕತ್ತಂದ್ರ ದೋಣಿಯ ಒಂದು ಲಯನೇ ಅದು ಅಲ್ಲಿ ತಪ್ಪಿಡ್ತದೆ. ಅದೇ ದೋಣಿ ತೇಲಾದಾಗ ಅದಕ್ಕೊಂದು ಲಯ ಇರ್ತದ, ಅದಕ್ಕೊಂದು ನೃತ್ಯ ಇರ್ತದ, ಅದಕ್ಕೊಂದು ಕುಣಿತ ಇರ್ತದ. ಹಂಗ ನಮ್ಮ ಬದುಕಿನಲ್ಲಿಯೂ ಕೂಡ ನಾವು ದೋಣಿಯಂತೆ ಇದ್ದೇವು ಅಂತಂದ್ರ ನಮ್ಮ ಬದುಕಿಗೊಂದು ಲಯ ಇತ್ತು, ನಮ್ಮ ಬದುಕು ಒಂದು ನೃತ್ಯ ಇತ್ತು, ನಮ್ಮ ಬದುಕು ಒಂದು ಸಂಭ್ರಮ ಆಯ್ತು. ಆ ಸಂಭ್ರಮವನ್ನ ಸಂಭ್ರಮಿಸ್ಲಿಕ್ಕೆ ನಾವು ಅನಾವಶ್ಯಕ ವಿಚಾರಗಳಿಂದ ದೂರ ಇರೋದನ್ನ ಕಲಿಬೇಕು. ಮತ್ತೆ ಇದು ಒಂದೇ ದಿನಕ್ಕಾಗದು. ನಮ್ಮ ಮನದಲ್ಲಿ ಸೇರ್ತಕ್ಕಂಥ ವಿಚಾರಗಳ ಬಗ್ಗೆ ನಾವು ಗಮನ ಇಟ್ಕೊಂತ ಹೋದೇವು ಅಂತಂದ್ರ ಒಂದಿನ ಸಾಗಿಸ್ತೀವಿ ನಾವು. ಒಂದಿಷ್ಟು ಸಮಯ ತಗೊಂತದ, ಇಲ್ಲ ಅಂತಲ್ಲ, ಆದ್ರೆ ಮರಿತೀವಿ ನಾವು, ಮರ್ತು ಬಿಡ್ತೀವಿ. ಆ ಮರು ಬಿಟ್ಟೆವು ತಪ್ಪು ಬಿಡ್ತೀವಿ. ಎಚ್ಚರದಿಂದ ಮನದ ವಿಚಾರಗಳನ್ನು ಗಮನಿಸ್ತಾ ಸಾಗೋದು ನಾವು ರೂಢಿ ಮಾಡ್ಕೊಳ್ಬೇಕು. ಅದರಿಂದ ಮನದಲ್ಲಿ ಅನಾವಶ್ಯಕ ವಿಚಾರಗಳು ಸೇರೋದಿಲ್ಲ. ಅದರಿಂದ ಮನಸ್ಸು ಶುದ್ಧವಾಗಿರ್ತದ, ಹಗುರವಾಗಿರ್ತದೆ. ಧನ್ಯವಾದಗಳು.